ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ನಾನು ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರ ಚಾನಲ್ಗೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿದ್ದಾರೋ ಅವ್ರುಗಳಿಗೆ ಇವತ್ತು ನಾನು ನಿಮಗೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಡ್ತಾ ಇದ್ದೀನಿ. ನೀವು ನಾನು ಹೇಳೋ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಒಂದು ಚಾನಲಲ್ಲಿ ವಾಚ್ ಟೈಮ್ನ ನೀವು ಬೇಗ ಕಂಪ್ಲೀಟ್ ಮಾಡ್ಕೋಬೋದು ಫೋರ್ ತೌಸಂಡ್ ಅವರ್ಸ್ನ. ಓಕೆ, ಸೊ ಆ ಒಂದು ಟಿಪ್ಸ್ಗಳು ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಇವಾಗಲೇ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಹಂಗೆ ಒಂದು ಲೈಕ್ನ ಮಾಡಿ. ಈ ಒಂದು ವಿಡಿಯೋಗೆ ಐನೂರು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಸೇರಿಕೊಂಡು ಐನೂರು ಲೈಕ್ನ ಬೇಗ ಕಂಪ್ಲೀಟ್ ಮಾಡಿ ಗೈಸ್. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇವಾಗ ನಾನು ನಿಮಗೆ ಕೊಡುವಂಥ ಟಿಪ್ಸ್ಗಳನ್ನ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಹೋಗ್ತೀನಿ. ನೀಟಾಗಿ ಒಂದೊಂದಾಗಿ ಫಾಲೋ ಮಾಡ್ತಾ ಹೋಗಿ. ನೋಡಿ, ನಾನು ಕೊಡೋ ಟಿಪ್ಸನ್ನು ಯಾವುದೂ ಕೂಡ ಮಿಸ್ ಮಾಡಬೇಡಿ. ಯಾಕೆಂತಂದರೆ ಇದು ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮಗೆ ಕೊಡ್ತಾ ಇರ್ತೀನಿ. ತುಂಬ ಜೆನ್ಯೂನ್ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ watch time ಕಂಪ್ಲೀಟ್ ಆಗುತ್ತೆ. ನೋಡಿ, ಫಸ್ಟ್ ಟಿಪ್ಪು, ನೀವು ವಾಚ್ ಟೈಮ್ನ ಬೇಗ ಕಂಪ್ಲೀಟ್ ಮಾಡೋದಕ್ಕೆ ಫಸ್ಟು ನೀವು ಏನು ಮಾಡಿ ಅಂತಂದರೆ ಬ್ಲಾಕ್ ಬಸ್ಟರ್ ವೀಡಿಯೋಸ್ನ ನೀವು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಏನಿದು ಬ್ಲಾಕ್ ಬಸ್ಟರ್ ವೀಡಿಯೋಸು, ಯಾವ ಥರ ಇದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಇಲ್ಲಿ ಕೆಲವೊಂದಷ್ಟು ನಾನು ಹಾಕಿರುವಂಥ ವೀಡಿಯೋಸ್ಗಳು ರೀಸೆಂಟ್ಲಿ ಒಂದು ಹತ್ತರಿಂದ ಹದಿನೈದು ದಿನದೊಳಗಡೆ ನಾನು ಪೋಸ್ಟ್ ಮಾಡಿರುವಂಥ ವೀಡಿಯೋಸ್ಗಳು ಒಂದಷ್ಟು ನಾಲ್ಕು ಫೋಟೋ ಹಾಕಿದ್ದೀನಿ. ಸೊ ನೋಡಿ, ಮೊದಲನೇ ಒಂದು ವಿಡಿಯೋ ನೀವು ನೋಡ್ಬೋದು, how to create account in I R C T C app in ಅಂತನ್ಬಿಟ್ಟು. So ಇದಕ್ಕೆ ನಾನ್ನೂರ ಹದಿನೈದು ವ್ಯೂಸ್ ಬಂದಿದೆ. ಓಕೆ, ಎರಡನೇ ವಿಡಿಯೋ Facebook ಇರೋರು ಸರಿ Facebook ಹ್ಯಾಕ್ ಆಗಿದೆ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ. ಇದಕ್ಕೆ ಆರುನೂರ ಎಪ್ಪತ್ತೆಂಟು ವ್ಯೂಸ್ ಬಂದಿದೆ. ಮೂರನೇ ವಿಡಿಯೋ Facebook ನಲ್ಲಿ ಆನ್ಲೈನ್ ಇದ್ದರೂ ಕೂಡ ಇಲ್ದಿರೋ ಥರ ಯೂಸ್ ಮಾಡೋದು ಹೆಂಗೆ ಅಂತ ಮಾಡಿದ್ದೀನಿ. ಇದಕ್ಕೆ ಫೋರ್ ಸೆವೆಂಟಿ ಒನ್ ವ್ಯೂಸ್ ಬಂದಿದೆ. ನಾಲ್ಕನೇದು Instagram ಅಕೌಂಟು ಹ್ಯಾಕ್ ಆಗಿದೆ ಇಲ್ವಾ ಅಂತ ಚೆಕ್ ಮಾಡೋದು ಮಾಡಿದ್ದೀನಿ. ಇದಕ್ಕೆ ಆರುನೂರ ಮೂವತ್ತೈದು ವ್ಯೂಸ್ ಬಂದಿದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ views range below one thousand ಇದೆ. ಓಕೆ, ಸೊ ಅಂತಂದರೆ ಒಂದು ಸಾವಿರ ವ್ಯೂಸು ಕೂಡ ಬಂದಿಲ್ಲ ಈ ವಿಡಿಯೋಗಳಿಗೆ ಅಲ್ವಾ. ಸೊ ಎಷ್ಟು ಕಾಮಿಡಿಯಾಗಿ ಕಾಣಿಸುತ್ತೆ ಈ ಒಂದು ವೀಡಿಯೋಸ್ಗಳು ಅಲ್ವಾ. ಸೊ ಈಗ ನಾನು ಇದನ್ನು ಯಾಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂತಂದರೆ, ನಿಮಗೆ ಇದೇನೇ ವಾಚ್ ಟೈಮ್ನ ತಂದು ಕೊಡೋದು. ನನ್ನ ಮಾತನ್ನ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಈ ವಿಡಿಯೋಸ್ಗಳು At Present ಇವಾಗ ಓಡಿಲ್ಲ, ಬಟ್ ಓಡುತ್ತೆ. ಹೆಂಗೆ ಓಡುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಈ I R C T C ಬಗ್ಗೆ ಏನು ಮಾಡಿದ್ದೀನಿ ಈ ವಿಡಿಯೋ, ಈ ವಿಡಿಯೋ ಯಾಕೆ ಬೇಕಾಗುತ್ತೆ ಅಂತಂದರೆ, ನೀವು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡೋಕ್ಕೆ ಹೋಗ್ತಿರಲ್ಲ, ಮೊಬೈಲಲ್ಲೇ ಟಿಕೆಟ್ ತಗೋಬೇಕು ಅಂತ ನೀವು ಅಂದ್ಕೊಂಡ್ರೆ ಆವಾಗ ಈ ಒಂದು ವಿಡಿಯೋ ಅವಶ್ಯಕತೆ ಇರುತ್ತೆ. Okay, next Facebook Facebook hack ಆಗಿದೆ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ವಿಡಿಯೋ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಹಂಗೇನೆ ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋಗಳು ನಾನು ಏನು ಮಾಡಿದ್ದೀನಿ, ಇದು ಲೈಫ್ ಲಾಂಗ್ ಬೇಕಾಗಿರೋ ವೀಡಿಯೋಸ್ಗಳು. At Present ಇದು ಬಿಲೋ ಒನ್ ತೌಸಂಡ್ ವ್ಯೂಸ್ ಇರ್ಬೋದು, ಬಟ್ ಒಂದೆರಡು ಮೂರು ತಿಂಗಳು ಬಿಟ್ಟು ನೋಡಿದ್ರೆ ಇದೇ ನನ್ನ ಚಾನಲಲ್ಲಿ ಒಂದು ಲಕ್ಷ ವ್ಯೂಸ್ ಹೋಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಗೈಸ್, ಓಕೆ, ಸೊ ಒಂದು ಲಕ್ಷ ವ್ಯೂಸ್ ಹೋಗಿರುತ್ತೆ. ನಾನು ನನ್ನ ನನಗೆ ಗ್ಯಾರಂಟಿ ಇದೆ, ಆಯಿತಾ? ನನಗಾಗಿರೋ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಸೊ ತುಂಬ ಜನ ಈ ಥರ ಒಂದು ಕಾನ್ಸೆಪ್ಟ್ಸ್ಗಳ ವೀಡಿಯೋ ನೀವು ನೋಡಿರ್ತೀರ, ಈ ಥರದ್ದು ವ್ಯೂಸ್ ಬಂದಿಲ್ಲ ಅಂತಂದರೆ ಆ ಥರದ್ದು ಮಾಡೋಕ್ಕೆ ಹೋಗೋದಿಲ್ಲ. ಅದನ್ನೇ ನೀವು ಮಾಡಬೇಕಾಗಿರೋದು ಆ್ಯಕ್ಚುಲಿ. At present ನಿಮ್ಗೆ ಆ ವೀಡಿಯೋಗಳನ್ನ ವ್ಯೂಸ್ಗಳು ನೋಡಿದಾಗ ಒಂಥರ ಒಂದು ಸ್ವಲ್ಪ ಕಾಮಿಡಿ ಥರ ಕಾಣಿಸುತ್ತೆ, ಕಾಮಿಡಿ ಪೀಸ್ ಥರ ಕಾಣಿಸ್ತೀವಿ. ಬಟ್ ಇದೇ ನಿಮ್ಮ ಚಾನಲ್ನ ಗ್ರೋತ್ ಮಾಡೋದು, ವೀಡಿಯೋನ ನಿಮ್ಮ ಚಾನಲ್ ಗ್ರೋ ಆಗೋದಕ್ಕೆ ಈ ವಿಡಿಯೋಗಳೇ ಕಾರಣಗಳಾಗುತ್ತೆ. ಸೊ ಹಾಗಾಗಿ ಈ ಬ್ಲಾಕ್ ಬಸ್ಟರ್ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಬಿಡಬೇಡಿ. ವ್ಯೂಸು ಇವತ್ತು ಕಮ್ಮಿ ಬರುತ್ತೆ ಅಂತ ಅಂದ್ಕೊಂಡು ನೀವು ತಲೆ ಕೆಡ್ಸ್ಕೊಂಡು ಅದನ್ನು ಕಾನ್ಸೆಪ್ಟ್ ಬಿಡ್ತು ಅಂತಂದರೆ ಆ ಕಾನ್ಸೆಪ್ಟನ್ನ ಇನ್ಯಾರೋ ಮಾಡಿ ಬಿಡ್ತಾರೆ youtube ಗೆ. ವ್ಯೂಸ್ದು ನೀವು ಕೌಂಟ್ ನೋಡಬೇಡಿ. ನಾನು ಯಾಕೆ ಮಾಡ್ತಾಯಿದ್ದೀನಿ, ನನಗೇನು ತಲೆ ಕೆಟ್ಟಿದೆಯಾ ಇಷ್ಟು ವ್ಯೂಸು? ಹಾಂ ನೋಡಿ, ಇಷ್ಟು ವ್ಯೂಸ್ ಬರೋ ಕಾನ್ಸೆಪ್ಟ್ ನಾನು ಯಾಕೆ ಹಿಂಗೆ back to back four four videos ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು. ನನ್ನ ಚಾನಲ್ ತೆಗೆದು ನೋಡಿ, ಆಯಿತಾ? ದಿನ ಒಂದೊಂದು ವೀಡಿಯೋ ಈ ಥರ ಕಾನ್ಸೆಪ್ಟ್ ಮೇಲೆ ಇದ್ದೇ ಇರುತ್ತೆ. ಯಾಕೆ? ನನಗೆ ವ್ಯೂಸ್ ತಲೆನೋವಿಲ್ಲ ಇವಾಗ, ನನ್ನ ವ್ಯೂಸ್ ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಮಾಡಬೇಕು ಮಾಡಿದ್ದೀನಿ. ಓಕೆ, ಇದು ರೀಚ್ ಆಗೋ ಟೈಮಲ್ಲಿ ರೀಚ್ ಆಗುತ್ತೆ, ರೀಚ್ ಆಗೋ ಟೈಮಲ್ಲಿ ರೀಚ್ ಆಗಲಿ ಅಂತಲೇ ಮಾಡಿರೋದು ಇದನ್ನು, ಆ ಇಂಟೆನ್ಷನ್ ಇಟ್ಕೊಂಡೆ. ಓಕೆ, ಸೊ ಹಾಗಾಗಿ ಈ ಥರ ಒಂದು ಕಾನ್ಸೆಪ್ಟ್ಸ್ಗಳನ್ನ ನೀವು ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ, watch ಟೈಮ್ ಖಂಡಿತವಾಗ್ಲೂ ಬರುತ್ತೆ. ಓಕೆ, ಇದು ಫಸ್ಟ್ ಟಿಪ್ಪು ನಾನು ನಿಮ್ಗೆ ಕೊಡ್ತಾ ಇರೋದು ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ ಗೈಸ್. ಈಗ ನಾವು ಸೆಕೆಂಡ್ ಟಿಪ್ಗೆ ಹೋಗೋಣ. ಸೆಕೆಂಡ್ ಟಿಪ್ ಏನಪ್ಪ ಅಂತಂದರೆ ಕನ್ಸಿಸ್ಟೆನ್ಸಿ. youtube ಲ್ಲಿ ನೀವು ಎಷ್ಟು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಇವತ್ತು ನೀವು ಒಂದು ವಾರಕ್ಕೆ ಒಂದು ಏಳು ವಿಡಿಯೋ ಹಾಕ್ತಾಯಿದ್ದೀರಾ ಅಂತ ಅನ್ಕೊಳ್ಳಿ. ಏಳು ವಿಡಿಯೋ ನೀವು ಒಂದು ವಾರಕ್ಕೆ ಹಾಕ್ತಾಯಿದ್ದೀರಾ, ಪ್ರತಿದಿನ ಒಂದೊಂದು ವಿಡಿಯೋ ಹಾಕ್ತಾಯಿದ್ದೀರಾ ಅಂತಂದರೆ ನಿಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರೋರು ನಿಮಗೂ ಅವ್ರಿಗೂ ಒಂದು ಕನೆಕ್ಷನ್ ಬೆಳೆಯುತ್ತೆ. ಅರ್ಥ ಆಯ್ತಾ? ಸೊ ಈಗ ನೀವು ಆ ಒಂದು ದಿನಕ್ಕೆ ನೀವು ಒಂದೊಂದು ವಿಡಿಯೋ ಹಾಕ್ತಾಯಿದ್ದೀರಾ ಅಂತಂದರೆ ನಿಮ್ಮ ವಿಡಿಯೋ ನೋಡಿದ್ರೆ ಅವ್ರಿಗೊಂಥರ ಖುಷಿ ಇರುತ್ತೆ, ಆ ಖುಷಿನ ನೀವು ಕೊಡಬೇಕಾಗುತ್ತೆ. ಅರ್ಥ ಆಯ್ತಾ? ಸೊ ಆ ರೋಟೀನ್ ಅವ್ರು ಮಾಡ್ಕೊಬಿಡ್ತಾರೆ ಪ್ರತಿದಿನ. ಈಗ Lucky Likesh Yash ಬ್ರೋ ಪ್ರತಿದಿನ ವೀಡಿಯೋ ಹಾಕ್ತಾರೆ, ನಾನು ಅವ್ರ ವೀಡಿಯೋ ನೋಡಬೇಕು. ಅವ್ರು ಏನಾದರೂ ಮಾಡಿರಲಿ ಕಾನ್ಸೆಪ್ಟು, ನಾನು ಅವ್ರು ನೋಡಬೇಕು, ಅವರು ಏನು ವೀಡಿಯೋ ಮಾಡಿದರೆ ನಾನು ಅಬ್ಸರ್ವ್ ಮಾಡಬೇಕು ಅಷ್ಟೇ. ಅದಕ್ಕೋಸ್ಕರನಾದರೂ ನಿಮ್ಮ ವೀಡಿಯೋ ನೋಡ್ತಾರೆ, ಅವ್ರಿಗೋಸ್ಕರನಾದರೂ ನೀವು ಕನ್ಸಿಸ್ಟೆನ್ಸಿ youtube ಲ್ಲಿ ಮೇಂಟೈನ್ ಮಾಡಬೇಕು. ಈ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಆಡಿಯನ್ಸ್ಗಳು ನಿಮ್ಮ ಜೊತೆ ಟಚ್ಚಲ್ಲಿ ಇರ್ತಾರೆ, ಆಯಿತಾ? ನೀವು ಈ ಕನ್ಸಿಸ್ಟೆನ್ಸಿ ಬಿಟ್ಬಿಡ್ತು ಅಂತಂದರೆ, ನೀವು youtube ಲ್ಲಿ ಯಾವಾಗೋ ಒಂದು ಸಲ ಇಷ್ಟ ಬಂದಾಗ ಹಾಕೋದು ಬಿಡೋದು ಈ ಥರ ಮಾಡಿದ್ರೆ ಸೊ ಖಂಡಿತವಾಗ್ಲೂ ನಿಮ್ಗೆ ವಾಚ್ ಟೈಮ್ ಸಿಗೋದಿಲ್ಲ, ವಾಚ್ ಟೈಮ್ ಬರೋದಿಲ್ಲ. ಯಾಕೆ ಅಂತಂದರೆ ನಿಮ್ಗೆ ಯಾವಾಗೋ ವೀಡಿಯೋ ಹಾಕೋದಕ್ಕೆ ನೀವು ಹಾಕಿದಿರೋ ಇಲ್ವೋ ಅಂತ ಅವ್ರಿಗೆ ಗೊತ್ತೇ ಆಗಲ್ಲ. ಸೊ ನೀವು ಪ್ರತಿದಿನ ಹಾಕ್ತಾಯಿದ್ರೆ, ಈಗ ನನ್ನ ವೀಡಿಯೋ ನೋಟಿಫಿಕೇಷನ್ ಹೋಗಿಲ್ಲ ಅಂದರೂ ಲಕ್ಕಿ ಬ್ರೋ ಏನಾದ್ರು ಹಾಕಿರ್ತಾರೆ ಅಂತ ತೆಗೆದು ನೋಡ್ತಾರೆ ಚಾನಲ್ನ. ಅರ್ಥ ಆಯ್ತಾ? youtube ಲ್ಲಿ ಏನಾದ್ರು ಅಪ್ಡೇಟ್ ಬಂದಿದೆ, ಏನಾದ್ರು ವೀಡಿಯೋ ಮಾಡಿದಾರಾ ಅಂತಂದ್ಬಿಟ್ಟು. ಸೊ ಆ ಥರ ಈ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದ್ರಿಂದನೂ ಕೂಡ ನಿಮಗೆ ವಾಚ್ ಟೈಮು ಕಂಪ್ಲೀಟ್ ಆಗುತ್ತೆ. ಓಕೆ, ಇದು ಸೆಕೆಂಡ್ ಟಿಪ್ಪು ನಾನು ನಿಮ್ಗೆ ಕೊಡ್ತಾ ಇರೋದು. ನೆಕ್ಸ್ಟ್ ಮೂರನೇದು ಬಂದು ವೀಡಿಯೋಸ್ಗಳಲ್ಲಿ ನೀವು ಒಂದು ಹೈಪ್ಗಳನ್ನ ಕ್ರಿಯೇಟ್ ಮಾಡಬೇಕು. ಹೈಪ್ ಅಂತಂದರೆ ಹೆಂಗೆ? ಈಗ ನೀವು ಸುಮ್ಮ ಸುಮ್ಮನೆ ಕ್ರಿಯೇಟ್ ಮಾಡೋದು, ಈಗ ಎಕ್ಸಾಂಪಲ್ ಇವಾಗ ಇಷ್ಟು ಲಕ್ಷ ಬಂತು ಅಷ್ಟು ಲಕ್ಷ ಬಂತು ಆ ಥರ ಅಲ್ಲ. ಓಕೆ, ಅದು ಬಂದಿದ್ರೆ ನೀವು ಕ್ರಿಯೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಆಯಿತಾ? ಬ ನೀವು ಏನು ಬಂದಿಲ್ಲ ಸುಮ್ಮನೆ ಇಷ್ಟು ಲಕ್ಷ ಬಂತು ಅಂತಂದರೆ ಐಪು ಕ್ರಿಯೇಟ್ ಮಾಡ್ದಂಗೆ ಆಗಲಿಲ್ಲ, ಐಪನ್ನ ಹಾಳು ಮಾಡ್ದಂಗೆ ಆಯ್ತು ಅವಾಗ.
ಅರ್ಥ ಆಯ್ತಾ? ಸೊ ಹಾಗಾಗಿ ಒಂದು ಒಂದು ಐಪ್ ಇರಬೇಕು. ಯಾವ ಥರ ಅಂತಂದರೆ, ಈಗ ಏನಾದರೂ youtube ಲ್ಲಿ ಏನೋ ಅಪ್ಡೇಟ್ ಬಂತು, ಆ ಅಪ್ಡೇಟ್ನ ನೀವು ಒಂದು ಒಂದು ಐಪ್ ಥರ ಅದನ್ನು ಹೆಂಗೆ ಹೇಳಬೇಕು ಆ ಥರ ನೀವು ಹೇಳಿದ್ರೆ, ಸೊ ಅದು ರಿಲೆವೆಂಟ್ ಆಗಿರಬೇಕು ನೀವು ಹೇಳೋದು. ಸೊ ಅದನ್ನು ಹೇಳಿದಾಗ ಅವ್ರಿಗೂ ಒಂದು ಐಪ್ ಕ್ರಿಯೇಟ್ ಆಗಿ ಅವ್ರಿಗೆ ಏನಾಗುತ್ತೆ, ಆ ವಿಡಿಯೋನ ಪೂರ್ತಿ ನೋಡ್ತಾರೆ. ಆ ವಿಡಿಯೋನ ಪೂರ್ತಿ ನೋಡೋಂಗೆ ಇರೋದು ನಿಮ್ಮ ಕೈಲೇ ಇರುತ್ತೆ. ಅರ್ಥ ಆಯ್ತಾ? ಈಗ ಸಿನಿಮಾ ಟೀಸರು ಟ್ರೈಲರ್ ಯಾಕೆ ಬರುತ್ತೆ? ಸಿನಿಮಾ ನೋಡಬೇಕು ಅಂತ ಅನಿಸ್ಬೇಕು ಅಂತಂದರೆ ನೀವು ಟ್ರೈಲರ್ ಟೀಸರ್ ನೋಡಿದ್ರೆ ಒಂಥರ ಕಿಕ್ ಬರುತ್ತೆ. ಸಾಂಗ್ ಕೇಳಿದ್ರೆ ಏ ತಡಿಗುರು ಸಾಂಗಾರ ನೋಡು ನೋಡೋಕೆ ಹೋಗ್ಬೇಕು ನನ್ನ ಫಿಲಮ್ಗೆ ಅಂತ ಅಂದ್ಬಿಟ್ಟು ಹೋಗ್ತೀವಿ. ಹಂಗೆ ಈ ಟೀಸರು ಟ್ರೈಲರಲ್ಲಿ ಏನು ಮಾಡ್ತೀವಿ ಅದನ್ನ ನಾವು ವೀಡಿಯೋದಲ್ಲಿ ಮಾಡಬೇಕಷ್ಟೆ. ಅರ್ಥ ಆಯಿತು ಅಂತ ಅಂದ್ಕೊಳ್ಳಿ. ನೀನು ತುಂಬ ಸಿನಿಮಾ ಎಕ್ಸಾಂಪಲ್ಲೇ ಕೊಟ್ಬಿಟ್ಟಿದ್ದೀನಿ, ಈಗ ನಿಮ್ಗೆ ನೀಟಾಗಿ ಅರ್ಥ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಹೊಂಟೋಗ್ಬಿಡ್ತೀನಿ ನಾಲ್ಕನೇ ಟಿಪ್ಗೆ. ನಾಲ್ಕನೇ ಟಿಪ್ ಏನಪ್ಪ ಅಂತಂದರೆ ಆಡಿಯನ್ಸ್ ರಿಟೆನ್ಷನ್. ಆಡಿಯನ್ಸ್ ರಿಟೆನ್ಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಒಂದು ಫೋರ್ ಮಿನಿಟ್ಸ್ ವೀಡಿಯೋ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ, ಆ ಫೋರ್ ಮಿನಿಟ್ಸ್ ವೀಡಿಯೋನ ಎಷ್ಟು ಜನ ಎಷ್ಟೊತ್ತು ನೋಡ್ತಾ ಇದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಎಕ್ಸಾಂಪಲ್, ಕೆಲವರು ಒಂದು ನಿಮಿಷ ನೋಡ್ತಾರೆ, ಆಮೇಲೆ ಬೋರ್ ಆಗುತ್ತೆ, ವೀಡಿಯೋ ಕ್ಲೋಸ್ ಮಾಡ್ತಾರೆ. ಇನ್ನು ಕೆಲವರು ಎರಡು ನಿಮಿಷ ನೋಡ್ತಾರೆ. ಓಕೆ, ಸೊ ಈ ಥರ ನಿಮ್ಮ ಒಂದು ಆಡಿಯನ್ಸ್ ರಿ ರಿಟೆನ್ಷನ್ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಇರಬೇಕು. ಒಂದು ನಾಲ್ಕು ನಿಮಿಷ ವೀಡಿಯೋ ಮಾಡಿದ್ದೀರಾ ಅಂದರೆ ಅಟ್ಲೀಸ್ಟ್ ಒಂದು ಟೂ ಮಿನಿಟ್ ಆದರೂ ನೋಡೋಂಗೆ ಮಾಡಬೇಕು, ಇಲ್ಲ ಒಂದೂವರೆ ನಿಮಿಷನಾದರೂ ನೋಡೋಂಗೆ ನೀವು ಮಾಡಬೇಕು. ಓಕೆ, ಅಟ್ಲೀಸ್ಟ್ ಒಂದು ಫೋರ್ಟಿ ಟು ಫಿಫ್ಟಿ ಪರ್ಸೆಂಟು ನಿಮಗೆ ಆಡಿಯನ್ಸ್ ರಿಟೆನ್ಷನ್ ಇತ್ತು ಅಂತಂದರೆ ಸೊ ನಿಮಗೆ watchtime ಬೇಗ ಕಂಪ್ಲೀಟ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಹಾಗಾಗಿ ನೀವು ಆಡಿಯನ್ಸ್ ರಿಟೆನ್ಷನ್ ಕಡೆ ಫೋಕಸ್ ಮಾಡಿ. ಓಕೆ, ಸೊ ನಿಮ್ಮ ವಿಡಿಯೋ ನೀವೇನು ಮಾಡಿರ್ತೀರಾ ಅದು ಸುಮ್ಮನೆ ಏನೋ ಸುಮ್ಮನೆ ಮಾಡಬೇಕು ಅಂತ ಮಾಡಿದರೆ ಅದನ್ನ ತುಂಬ ಹೊತ್ತು ನೋಡಲ್ಲ. ವಿಡಿಯೋದಲ್ಲಿ ಕಂಟೆಂಟ್ ಇದ್ದರೆ ಆ ಒಂದು ವಿಡಿಯೋನ ಪೂರ್ತಿ ನೋಡ್ತಾರೆ ಅಲ್ವಾ? ಈಗ ಎಕ್ಸಾಂಪಲ್ ಈ ಒಂದು ವಿಡಿಯೋ ನೀವು ನೋಡಬೇಕಾದ್ರೆ ಸೊ ನಾನು ಏನೇನು ಟಿಪ್ಸ್ ಹೇಳ್ತೀನಿ ಅದನ್ನು ನೋಡೋದಕ್ಕೆ ಅಂತ ನೀವು ವೆಯ್ಟ್ ಮಾಡ್ತಾ ಮಾಡ್ತಾ ನೋಡ್ತಾ ಇದ್ದೀರಾ. ಸೊ ಅದನ್ನೇ ಹೇಳೋದು ನಾವು ಆಡಿಯನ್ಸ್ ರಿಟೆನ್ಷನ್. ಅದು ಅದು ಬರಬೇಕು ಅಂತಂದರೆ ಸೊ ನೀವೊಂದು ಐಪ್ ಇರಬೇಕು. ಸೊ ಅದೇ ತಕ್ಕಂಗೆ ನೀವು ಕಂಟೆಂಟ್ ಕೊಡ್ತಾ ಇರಬೇಕು. ಈಗ ನಾನು ಏನೋ ಟಿಪ್ಸ್ ಹೇಳ್ತೀನಿ ಅಂದ್ಬಿಟ್ಟು ಸುಮ್ಮನೆ ಇಷ್ಟ ಬಂದಂಗೆ ಹೇಳಾಕ್ಬಿಟ್ರೆ ನೀವು ಈ ಟಿಪ್ ಮುಂದಿನ ಟಿಪ್ ತನಕ ನೋಡೋಕೆ ನೀವು ಟೈಮೇ ಕೊಡಲ್ಲ, ಕ್ಲೋಸ್ ಮಾಡಿಬಿಟ್ಟು ಹೊರಟೋಗ್ತೀರಾ. ಸೊ ಹಾಗಾಗಿ ನೀವು ಕೊಡೋ ಟಿಪ್ ಏನಿರುತ್ತೆ, ಏನೋ ಒಂದು ವೀಡಿಯೋದಲ್ಲಿ ಏನಿರುತ್ತೆ ಅದು ಎಂಗೇಜಿಂಗ್ ಆಗಿರಬೇಕು, ರಿಯಲ್ ಆಗಿರಬೇಕು, ಇರೋದನ್ನು ಹೇಳ್ತಾ ಇರಬೇಕು. ಅವಾಗ ಮಾತ್ರ ಟಚ್ಚಲ್ಲಿ ಇರ್ತಾರೆ, ಇಲ್ಲ ಅಂತಂದರೆ ಕ್ಲೋಸ್ ಮಾಡಿ ಹೋಗ್ತಾರೆ. ಸಿನಿಮಾ ಇಷ್ಟ ಆಗಿಲ್ಲ ಅಂದರೆ ಮಧ್ಯದಲ್ಲಿ ಎದ್ದೋಗಲ್ವಾ, ಹಾಗೆ ಅಷ್ಟೇ, ಸಿಂಪಲ್. ಇನ್ನು ನೆಕ್ಸ್ಟ್ ಹೊಂಟೋಗಿ ಬಂದ್ಬಿಡ್ತೀನಿ ಲೈವು. youtube ಲ್ಲಿ ಲೈವ್ ಮಾಡೋದು ತುಂಬ ಇಂಪಾರ್ಟೆಂಟ್. ಓಕೆ, ಲೈವಿಂದ ನಿಮಗೆ ವಾಚ್ ಟೈಮು, ಈ ವಿಡಿಯೋಗೆ ಏನು ವ್ಯೂಸ್ watchtime ಬರುತ್ತೆ ನಿಮಗೆ, ಅದಕ್ಕಿಂತ ಡಬ್ಬಲ್ ತ್ರಿಬ್ಬಲ್ಲು ತ್ರೀ ಎಕ್ಸಲ್ ನಿಮಗೆ ಬರುತ್ತೆ, ಅಂದರೆ ಜಾಸ್ತಿ ಬರುತ್ತೆ ಅಂತ ಅರ್ಥ ಆಯ್ತಾ? ನೀವು ನಾರ್ಮಲ್ ಒಂದು ಲೈವ್ ಮಾಡೋಕೆ ಕೂತ್ಕೊಬಿಟ್ರೆ ಅದರಲ್ಲಿ ನಿಮಗೆ ತುಂಬ ಅವರ್ಸ್ಗಳು watchtime ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ನೀವು ಈ ಲೈವ್ ಉಪಯೋಗಿಸ್ಕೊಂಡು ನೀವು ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡ್ಬೋದು. ಅದಕ್ಕೋಸ್ಕರ ನೀವು ಆದಷ್ಟು ವೀಕ್ಲಿ ಒಂದು ಲೈವ್ ಮಾಡಿ, ವೀಕ್ಲಿ ಒಂದು ಲೈವ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಆಡಿಯನ್ಸ್ಗಳ ಜೊತೆನೂ ಕೂಡ ಕನೆಕ್ಷನ್ ಚೆನ್ನಾಗಿರುತ್ತೆ. ಯಾಕೆಂತಂದರೆ ಆಡಿಯನ್ಸ್ಗಳ ಜೊತೆ ನೀವು ಮಾತಾಡೋದಕ್ಕೆ ನೀವು ಇದನ್ನು ಉಪಯೋಗಿಸ್ಕೋಬೇಕಾಗಿರೋದು ಮೇಯ್ನಾಗಿ. ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಬೇಕು, ನೀವು ಮಾತಾಡಬೇಕು, ಅರ್ಥ ಆಯ್ತಾ? ಸೊ ನಿಮಗೆ watchtime ಬೇಕು ಅಂದರೆ watchtime ಇದರಲ್ಲೂ ಕಂಪ್ಲೀಟ್ ಮಾಡ್ಕೋಬೋದು. ಬೇಕು ಅಂತಂದರೆ ಲೈವಲ್ಲಿ ನಿಮ್ಗೆ watchtime ಬೇಗ ಸಿಗುತ್ತೆ ನಿಮಗೆ, ಆಯಿತಾ? watchtime ಲೈವು ಕುಂಟ್ watchtime ಲೈವಲ್ಲಿ ಬಂದಿರೋ ಕ ಇದು ಕೌಂಟ್ ಏನಿದೆ ಅದನ್ನು ಆ್ಯಡ್ ಮಾಡ್ಕೋತಾರೆ ಮಾನಿಟೈಸೇಷನ್ಗೆ. ತಲೆ ಕೆಡಿಸ್ಕೋಬೇಡಿ, ಕೇವಲ ವೀಡಿಯೋಗೆ ಮಾತ್ರ ವಾಚ್ ಟೈಮ್ ಬಂದಿರೋದು ಆ್ಯಡ್ ಮಾಡ್ಕೋತಾರೆ ಅಂತಲ್ಲ, ಲೈವಿಗೆ ಬಂದಿರೋದು ಕೂಡ ಕೌಂಟ್ ಮಾಡ್ಕೋತಾರೆ. ಇದೊಂದು ನೆನಪಲ್ಲಿರಲಿ. Next tip, long videos. youtube ಲ್ಲಿ ನೀವು ಲಾಂಗ್ ವೀಡಿಯೋಸ್ಗಳು ಹಾಕಬೇಕು, ಜಾಸ್ತಿ ಲೆಂತ್ ವೀಡಿಯೋಸ್ಗಳು. ಈಗ ಕೆಲವು ಟ್ಯುಟೋರಿಯಲ್ಸ್ಗಳಿರ್ತವೆ, ಈಗ ವೀಡಿಯೋ ಎಡಿಟಿಂಗ್ ಮಾಡೋದು ಹೇಗೆ, ಅದು ಇದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆಲ್ಲ ನೀವು ಲಾಂಗ್ ವೀಡಿಯೋಸ್ಗಳನ್ನ ನೀವು ಮಾಡಲೇಬೇಕಾಗುತ್ತೆ. ಅರೌಂಡ್ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸು, ಎಂಟರಿಂದ ಒಂದು ಹತ್ತು ನಿಮಿಷ. ಯಾಕೆಂತಂದರೆ ನೀವೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀರ, ಅವೆಲ್ಲ ಲಾಂಗ್ ವೀಡಿಯೋಸ್ಗಳಾಗುತ್ತೆ. ಆ ಲಾಂಗ್ ವೀಡಿಯೋಸ್ಗಳನ್ನ ಮಾಡ್ತು ಅಂತಂದರೆ ನಿಮ್ಗೆ ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗುತ್ತೆ. ಯಾಕೆಂತಂದರೆ ಸೊ ಲಾಂಗ್ ವೀಡಿಯೋಸ್ ಇದ್ದಾಗ ತುಂಬ ಜಾಸ್ತಿ ಜನ ನಿಮ್ಮದು ಆಡಿಯನ್ಸ್ ರಿಟೆನ್ಷನ್ ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಅಂತಂದರೆ ಆ ಒಂದು ವೀಡಿಯೋನ ಪೂರ್ತಿ ನೋಡ್ತಾರೆ, ಆವಾಗ ನಿಮ್ಗೆ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಚಾನಲಲ್ಲಿ ಲಾಂಗ್ ವೀಡಿಯೋಸ್ಗಳನ್ನ ಮಾಡಿ. ಇದಿಷ್ಟು ನಾನು ನಿಮಗೆ ಕೊಡ್ತಾ ಇರುವಂಥ ಒಂದಷ್ಟು ಟಿಪ್ಸು. ಇನ್ನೂ ಕೊಡೋಣ ಅಂತ ಮಾಡಿದ್ದೆ, ಬಟ್ ಸದ್ಯಕ್ಕೆ ಈ ಒಂದು ವೀಡಿಯೋದಲ್ಲಿ ಇದೇ ಲೆಂತ್ ಆಗಿಬಿಡುತ್ತೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಸದ್ಯಕ್ಕೆ ಇಷ್ಟು ಕೊಟ್ಟಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಏನೇನಿದೆ ಅದನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಅಂತ ತಲೆ ಕೆಡಿಸ್ಕೊಬೇಡಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇದಿಷ್ಟು ಇವತ್ತಿನ ಒಂದು video guys. I think video ಎಲ್ರಿಗೂ ಕೂಡ ಇಷ್ಟ ಆಗಿದೆ, ಎಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆಮೇಲೆ ನಾನು ಒಂದು ಹೊಸ ಕವರ್ ಸಾಂಗ್ ಹಾಕಿದ್ದೀನಿ, ಆ ಒಂದು ಕವರ್ ಸಾಂಗ್ ಇವಾಗ ಸ್ಕ್ರೀನ್ ಮೇಲೆ ಬರುತ್ತೆ, ನೋಡಿ ಹೇಗಿದೆ ಅಂತೇಳಿ. ಓಕೆ, ಸ್ಪರ್ಶ ಸಿನಿಮಾದು ಚಂದಕ್ಕಿಂತ ಚಂದ <laughs> ಸಾಂಗ್ ಹಾಡಿದ್ದೀನಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you.